ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಕತೆ ಹೇಳುತ್ತೇನೆ. ಇದು ಯಾವ ಸಿನಿಮಾದ ಕಥೆಯಲ್ಲ. ಇದು ನಮ್ಮ ದೇಶದ ಪ್ರಧಾನಿ ನರೇಂದ್ರ ದಾಮೋದರ ದಾಸ್ ಮೋದಿ ಅವರ ನಿಜವಾದ ಜೀವನ ಕಥೆ. ಹತ್ತೊಂಬತ್ತು ನೂರ ಐವತ್ತು ಸೆಪ್ಟೆಂಬರ್ ಹದಿನೇಳು ಗುಜರಾತ್ ವಡ್ನಗರ ಎಂಬ ಚಿಕ್ಕ ಊರಿನಲ್ಲಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಮಗು. ತಂದೆ ರೈಲ್ವೆ ಸ್ಟೇಷನ್ನಲ್ಲಿ ಚಹಾ ಅಂಗಡಿ ನಡೆಸುತ್ತಿದ್ದ. ಆ ಚಹಾ ಅಂಗಡಿಯಲ್ಲೇ ಚಿಕ್ಕ ನರೇಂದ್ರ ಕೂಡ ತಂದೆಗೆ ಸಹಾಯ ಮಾಡುತ್ತಿದ್ದ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಚಹಾ ತಯಾರಿಸಿ ರೈಲಿಗೆ ಹೋಗುವ ಪ್ರಯಾಣಿಕರಿಗೆ ಮಾರುತ್ತಿದ್ದರು. ಆದಾಯ ದಿನಕ್ಕೆ ಎರಡರಿಂದ ಮೂರು ರೂಪಾಯಿ. ಶಾಲೆಗೆ ಹೋಗುತ್ತಿದ್ದ, ಆದರೆ ಪುಸ್ತಕಗಳಿಗೆ ಹಣವಿರಲಿಲ್ಲ. ಆದರೆ ಒಳಗೊಂದು ಬೆಂಕಿ ಇತ್ತು, ನಾನು ದೊಡ್ಡವನಾಗಬೇಕು ಎಂಬ ಬೆಂಕಿ. ಹದಿನೇಳು ವರ್ಷ ವಯಸ್ಸಿನಲ್ಲಿ ಮನೆ ಬಿಟ್ಟು ಹೊರಟ. ಯಾವ ಊರಿಗೆ ಯಾರಿಗೂ ಗೊತ್ತಿಲ್ಲ. ಹಿಮಾಲಯದಲ್ಲಿ ಎರಡು ವರ್ಷ ಕಾಲ ಕಳೆದ. ಸನ್ಯಾಸಿಗಳ ಜೊತೆ ಇದ್ದ, ಧ್ಯಾನ ಮಾಡಿದ. ತಿಂಗಳಗಟ್ಟಲೆ ಒಂದೇ ಊಟ, ಕೆಲವೊಮ್ಮೆ ಏನೂ ಇಲ್ಲದೆ ಉಪವಾಸ. ಆದರೆ ಒಂದು ದಿನ ಅವರು ತೀರ್ಮಾನ ಮಾಡಿದ್ದು ಒಂದೇ ವಾಕ್ಯ: ನಾನು ಸಾಯೋದಕ್ಕಲ್ಲ, ಬದುಕೋದಕ್ಕೆ ಹುಟ್ಟಿದ್ದೇನೆ. ಈ ದೇಶಕ್ಕಾಗಿ ಬದುಕಬೇಕು. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಆರ್ ಎಸ್ ಎಸ್ನಲ್ಲಿ ಸೇರಿದರು. ಪೂರ್ತಿ ಸಮಯದ ಪ್ರಚಾರಕರಾದರು. ಒಂದು ಜೋಡಿ ಬಟ್ಟೆ, ಒಂದು ಚೀಲ, ಬೇರೆ ಏನೂ ಇಲ್ಲ. ಆದರೆ ದಿನವಿಡೀ ದೇಶದ ಯುವಕರನ್ನು ಒಗ್ಗೂಡಿಸುತ್ತಿದ್ದರು. ಎರಡ್ ಸಾವಿರದ ಒಂದು ಗುಜರಾತ್ ಗುಜರಾತ್ನ ಮುಖ್ಯಮಂತ್ರಿಯಾದರು. ಅಂದು ಯಾರೂ ನಂಬಿರಲಿಲ್ಲ, ಈ ಚಹಾ ಮಾರಿದ ಹುಡುಗ ಹನ್ನೆರಡು ವರ್ಷ ಗುಜರಾತನ್ನೇ ಬದಲಾಯಿಸುತ್ತಾನೆ ಅಂತ. ಆದರೆ ಆತ ಆ ರಾಜ್ಯವನ್ನು ಭಾರತದ ನಂಬರ್ ಒನ್ ಆರ್ಥಿಕ ರಾಜ್ಯವನ್ನಾಗಿ ಮಾಡಿದ. ಎರಡ್ ಸಾವಿರದ ಹದಿನಾಲ್ಕು ಒಬ್ಬನೇ ಒಬ್ಬ ವ್ಯಕ್ತಿ, ಯಾವ ಪಕ್ಷ, ದೊಡ್ಡ ಕುಟುಂಬವೂ ಇಲ್ಲ, ಯಾವ ಸಿನಿಮಾ ಸ್ಟಾರ್ ಬೆಂಬಲವಿಲ್ಲ. ಆದರೂ ಮುನ್ನೂರ ಮೂರು ಸೀಟುಗಳೊಂದಿಗೆ ದೇಶದ ಪ್ರಧಾನಿಯಾದ. ಇಂದು ಅದೇ ಮೋದಿಯವರು ಒಂದೂರ ಮೂವತ್ತು ಕೋಟಿ ಜನರಿಗೆ ಕೊರೋನಾ ಲಸಿಕೆ ಉಚಿತ ಉಚಿತವಾಗಿ ಕೊಟ್ಟವರು. ಒಂದೇ ದಿನ ಹತ್ತು ಕೋಟಿ ಜನರಿಗೆ ಉಚಿತ ಆಹಾರ ಯೋಜನೆ ಚಾಲನೆ ಮಾಡಿದವರು. ಜಗತ್ತಿನ ದೊಡ್ಡ ದೊಡ್ಡ ನಾಯಕರು ಗೌರವದಿಂದ ಕೈಕುಲುಕುವಂತೆ ಮಾಡಿದ ಮಾಡಿದವರು. ಒಬ್ಬ ಚಹಾ ಮಾರಿದ ಹುಡುಗ ಇಂದು ಜಗತ್ತಿನ ಅತ್ಯಂತ ಶಕ್ತಿಶೀಲ ವ್ಯಕ್ತಿ. ಸ್ನೇಹಿತರೆ, ನರೇಂದ್ರ ಮೋದಿಯವರ ಜೀವನ ನಮಗೆ ಒಂದೇ ಸಂದೇಶ ಕೊಡುತ್ತದೆ. ನಿಮ್ಮ ಹಿನ್ನೆಲೆ ಏನೇ ಇರಲಿ, ನಿಮ್ಮ ಬಳಿ ಏನೂ ಇಲ್ಲ ಇಲ್ಲದಿರಬಹುದು, ಆದರೆ ನಿಮ್ಮ ಒಳಗೆ ಒಂದು ಉರಿಯುವ ಬೆಂಕಿ ಇದ್ದರೆ ಸಾಕು, ನೀವು ಏನೇ ಆಗಬಹುದು.